Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಬೇಗನೆ ಹತ್ತು ನಿಮಿಷದಲ್ಲಿ ಫಾಲನ್ನು ಸ್ಯಾರಿಗೆ ಹಚ್ಬಿಟ್ಟು ಹೆಮ್ಮಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಹೋಸಲಿ ವಿಡಿಯೋದಲ್ಲಿ ಎರಡು ಸೈಡು ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ತೋರಿಸಿದ್ವಿ. ಈ ಸರಿ ಕೆಳಗಡೆ ಸ್ಟಿಚಿಂಗ್ ಮಾಡಿ ಮೇಲೆ ಹೆಮ್ಮಿಂಗ್ ಮಾಡೋದು ಹೇಗೆ ಅಂತ ನಿಮಗೆ ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಬನ್ನಿ ಹೇಗೆ ಅಂತ ತೋರಿಸ್ತೀವಿ. ಫಸ್ಟು ನಾವು fal ಏನಿದೆ ಅದನ್ನು ಎಡ್ಜು, ಎರಡು ಸೈಡ್ ಎಡ್ಜು ಏನಿದೆ ಅದನ್ನು ಸಮ ಕಟ್ ಮಾಡಿಕೊಂಡು ಹೊಲಿಬೇಕು. ತೋರಿಸ್ತೀವಿ ಈಗ ನೋಡೋಣ. ಫಾಲಿನ ತುದಿ ಏನಿದೆ ಸಮವಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಒಂದು ಅರ್ಧ ಇಂಚು ಗ್ಯಾಪಲ್ಲಿ ನಾವು ಮಡಚಿ ಹೊಲಿಬೇಕು ಫ್ರೆಂಡ್ಸ್. ಈ ರೀತಿ ಮಡಚಿ ಹೊಲ್ಕೋಬೇಕು ನೋಡಿ. ಎರಡು ತುದಿಯಲ್ಲೂ ಇದೇ ರೀತಿ ಸೇಮು ಹೊಲ್ಕೋಬೇಕು. ನೆಕ್ಸ್ಟು ನಾವೀಗ ಸ್ಯಾರಿಗೆ ಅದನ್ನು ಹಚ್ಚೋಣ. ನೋಡಿ, ಎರಡು ಸೈಡು ತುದಿನೂ ಹೊಲ್ಕೊಂಡಿದ್ದೀವಿ ಸೇಮ್ ಮೆಥಡಲ್ಲಿ. ಸೊ ಫಸ್ಟು ನಾವು ಯಾವಾಗಲೂ ಫಾಲನ್ನು ಅಂಗಡಿಯಿಂದ ತಂದಾಗ ನೀರಲ್ಲಿ ನೆನೆ ಹಾಕಲೇಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಅದು ಹಾಗೆ ಹಾಕಿದರೆ ಪ್ರಾಬ್ಲಮ್ಸ್ ಅನ್ನೋದು ಬರುತ್ತೆ. ಒಂದೆರಡು ಗಂಟೆನಾದರೂ ನೀರಲ್ಲಿ ನೆನೆ ಹಾಕಿ ಬಿಸಿಲಲ್ಲಿ ಒಣಗಾಕಿ ಅರ್ಧ ಗಂಟೆಯಲ್ಲೇ ಒಣಗುತ್ತೆ. ಆಮೇಲೆ ಐರನ್ ಮಾಡ್ಕೊಬೇಕು ನೀಟಾಗಿ. ಐರನ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಹೊಲಿಯೋದಕ್ಕೂ ಈಸಿ ಆಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಈಗ ನಾವು ಯಾವ ರೀತಿ fal ಹಾಕೋದು ಹಚ್ಚೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿರಿ, ಬಾರ್ಡ್ರು ಈ ರೀತಿ ಕಾಂಟ್ರಾಸ್ಟ್ ಕಲರ್ ಇದ್ದಾಗ ಕೆಳಗಡೆ ಬಾರ್ಡ್ರು ಯಾವ ಕಲರ್ ಇರುತ್ತೆ ಅದೇ ಕಲರ್ ಥ್ರೆಡ್ಡನ್ನು ನಾವು ಯೂಸ್ ಮಾಡಬೇಕು. ಮೇಲೆ fal ಯಾವ ಕಲರ್ ಇರುತ್ತೋ ಅದೇ ಕಲರು ಥ್ರೆಡ್ಡನ್ನು ನಾವು ಯೂಸ್ ಮಾಡ್ತಾಯಿದ್ದೀವಿ. ಕೆಳಗಡೆ ಬಾಬಿನ್ ಮಾತ್ರ ಯೆಲ್ಲೋ ಕಲರು ಯೂಸ್ ಮಾಡ್ತಾಯಿದ್ದೀವಿ. ಒಂದು ಈ ರೀತಿ ಜರಿ ಬಾರ್ಡ್ರ್ ಇದ್ದಾಗ ಗೆಜ್ಜೆ ಮತ್ತೇನಾದರೂ ಶೂದು ಮತ್ತು ಚಪ್ಪಲಿ ಏನಾದರೂ ಇದ್ದಾಗ ಅದಕ್ಕೆ ಇದೆಲ್ಲ ಕಿತ್ತೋಗ್ತಾ ಕಿತ್ತೋಗೋ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ನಾವು ಈ ಒಂದು ಆರು ಇಂಚು ಗ್ಯಾಪಲ್ಲಿ ಫಾಲನ್ನು ಇಟ್ಕೊಂಡು ಹೊಲಿಬೇಕು. ಆರ್ಡಿನರಿ ಸೀರೆ ಆದರೆ ಹತ್ತು ಇಂಚು ಗ್ಯಾಪಲ್ಲಿ ನಾವು ಫಾಲನ್ನು ಹಚ್ಕೋಬೇಕು ಫ್ರೆಂಡ್ಸ್. ಬನ್ನಿ ಈಗ ಸ್ಟಾರ್ಟಿಂಗ್ ನಾವು ಈ ರೀತಿ ಫಾಲನ್ನು ಆರು ಇಂಚು ಗ್ಯಾಪಲ್ಲಿ ಇಟ್ಕೊಂಡಿದ್ವಿ. ನಂತರ ನಾವು ಈ ಒಂದು ಟಾಕನ್ನು ಫಸ್ಟು ಹಾಕ್ಕೋಬೇಕು. ಗಂಟೊಲ್ಗೆ ಹಾಕ್ಕೊಂಡ್ಬಿಟ್ಟು ನಾವು ತುದಿಯಲ್ಲಿ ಹೊಲಿತಾ ಹೋಗ್ಬೇಕು.
ಈ ರೀತಿ ನೀಟಾಗಿ ಜೋಡಿಸ್ಕೊಬೇಕು. ಆದಷ್ಟು fal ಏನಿದೆ ಒಳಗಡೆನೆ ಹೊಲಿಬೇಕು, ಮತ್ತು fal ಸ್ವಲ್ಪ ಲೂಸ್ ಬಿಟ್ಕೊಂಡು ಹೊಲಿಬೇಕು, ಎಳಿಬಾರ್ದು.
ಸ್ವಲ್ಪ ಲೂಸ್.
ಒಂದು ಪಾಯಿಂಟ್ ಒಳಗಡೆ ಇಟ್ಟೆ ನಾವು ಫಾಲನ್ನು ಹಚ್ಚಬೇಕು ಫ್ರೆಂಡ್ಸ್. ಅವಾಗ ಆ fal ಅನ್ನೋದು ಹೊರಗಡೆ ಕಾಣೋದಿಲ್ಲ. ಈ ರೀತಿ ಫುಲ್ಲು ಆ ತುದಿಯವರೆಗೂ ಇದೇ ಮೆಥಡಲ್ಲೇ ಹೊಲಿಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನಾವು ಗಂಟು ಹೊಲಿಗೆನ ಹಾಕೋಬೇಕು. ಗಂಟು ಹೊಲಿಗೆ ಹಾಕೊಂಡ್ಬಿಟ್ಟು ಈಗ ನೆಕ್ಸ್ಟು ಏನು ಮೆಥಡ್ ಇದೆ ಅದೇ ತುಂಬ ಇಂಪಾರ್ಟೆಂಟ್. ಸೊ ಒಂದು ಸೀಕ್ರೆಟ್ ಏನಿದೆ, ಯಾವ ರೀತಿ ಈಸಿ ಮಾಡ್ಕೊಳ್ಳೋದು ಹೆಮ್ಮಿಂಗ್ ಮಾಡೋದಕ್ಕೆ ಅಂತ ನಾವೀಗ ತೋರಿಸ್ತಾ ಇರೋ ಮೆಥಡ್ ಏನಿದೆ ಅದೇ ಫ್ರೆಂಡ್ಸ್ ಮುಖ್ಯವಾದ್ದು, ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಯಾವುದಾದ್ರೂ ಕಲರ್ ದಾರ ತಗೋಬೇಕು. ಆದಷ್ಟು ಈ fal ಎಷ್ಟು ಉದ್ದ ಇರುತ್ತೆ, ಎರಡೂವರೆ ಮೂರು ಮೀಟ್ರು ಅಷ್ಟು ಉದ್ದನೂ ನಾವು ದಾರನ ಸೂಜಿಯಲ್ಲಿ ಪೋಣಿಸ್ಕೊಂಬಿಟ್ಟು ಅದಕ್ಕೆ ಗಂಟನ್ನು ಹಾಕೋಬೇಕು. ಸ್ಟಾರ್ಟಿಂಗ್ ಏನಿದೆ ಈ ರೀತಿ ರನ್ನಿಂಗ್ ಸ್ಟಿಚ್ಚು, ದೊಡ್ಡ ದೊಡ್ಡ ರನ್ನಿಂಗ್ ಸ್ಟಿಚ್ಚಲ್ಲಿ ನಾವು ಸೂಜಿನ ಏರಿಸ್ತಾ ಹೋಗ್ಬೇಕು ಫಾಲಿಗೆ. ಮತ್ತು ಸೀರೆ ಏನಿದೆ ಅಟ್ಯಾಚ್ ಆಗಬೇಕು ಅದು ನೀಟಾಗೆ. ಸೊ ಈ ರೀತಿ ಇಡೀ fal ಏನಿದೆ ಉದ್ದ ಅಷ್ಟಕ್ಕೂ ನಾವು ಇದೇ ಮೆಥಡಲ್ಲಿ ಹಾಕೊತ ಹೋಗ್ಬೇಕು. ಸೊ ಆವಾಗ ಸ್ಟಿಫಾಗಿ ಕೂರೋದ್ರಿಂದ ಹೆಮ್ಮಿಂಗ್ ಮಾಡೋದಕ್ಕೂ ತುಂಬ ಈಸಿ ಆಗುತ್ತೆ, ಬೇಗನೂ ಹೆಮ್ಮಿಂಗ್ ಮಾಡ್ಬೋದು. ಸೊ ಹೆಮ್ಮಿಂಗ್ ಮಾಡೋ ಮೆಥಡ್ನು ಕೂಡ ನಾವು ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ವೀಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರ್ಯಾರು ಹೊಸದಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ಅಲ್ಲಲ್ಲೇ ಈ ರೀತಿ ನೀಟಾಗಿ ತೀಡ್ಕೊಂಬಿಟ್ಟು ರನ್ನಿಂಗ್ ಸ್ಟಿಚ್ ಏನಿದೆ ದೊಡ್ಡ ದೊಡ್ಡದು ಹಾಕೊತ ಹೋಗಬೇಕು. ಕೊನೆವರೆಗೂ ಇದೇ ಮೆಥಡನ್ನ ಫಾಲೋ ಮಾಡಬೇಕು. ಒಂದೆಳೆ ದಾರ ತೊಗೊಂಡು ಈ ರೀತಿ ಎರ್ಸ್ಕೊತ ಹೋದರೆ ಸಾಕು. ಮತ್ತು ನೀವು ಅದನ್ನು ರೀಯೂಸ್ ಮಾಡ್ಕೋಬೋದು ಸುತ್ತಿಟ್ಟರೆ.
ನೋಡಿ ಫ್ರೆಂಡ್ಸ್, ಈಗ ತುದಿಗೆ ಬಂದಿದ್ದೀವಿ. ಸೊ ಎಲ್ ಶೇಪಲ್ಲಿ ನಾವು ಈ ರನ್ನಿಂಗ್ ಸ್ಟಿಚ್ಚನ್ನು ಹಾಕೋಬೇಕು. ಅದಕ್ಕೆ ದಾರ ಆದಷ್ಟು ಉದ್ದ ತಗೊಂಡು ನಾವು ಹಾಕೊತ ಹೋದರೆ ತುಂಬ ಬೇಗ ಈಸಿಯಾಗಿ ಮುಗಿಯುತ್ತೆ ಕೆಲಸ. ಸಿಂಪಲ್ಲಾಗಿ ಒಂದು ಟಾಕನ್ನು ಹಾಕ್ಕೊಂಡು ಇಲ್ಲಿ ಬಿಚ್ಕೊಳ್ಳೋಕ್ಕೆ ಈಸಿ ಆಗೋ ರೀತಿಯಲ್ಲಿ ಗಂಟೊಲಿಗೆ ಥರ ಹಾಕ್ಕೊಂಡ್ರೆ ಸಾಕು. ನೋಡಿ ಫ್ರೆಂಡ್ಸ್, ಇಷ್ಟು ಈ ಮೆಥಡಲ್ಲಿ ನಿಮಗೆ ಸೀಕ್ರೆಟ್ ಮೆಥಡನ್ನ ತಿಳಿಸ್ಕೊಟ್ಟಿದ್ದೀವಿ. ಈಗ ನೆಕ್ಸ್ಟು ಎಮ್ಮಿಂಗ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀವಿ. ಸೇಮ್ ಕಲರ್ ಏನಿದೆ ಮೇಲ್ಗಡೆ ಬಾರ್ಡ್ರಿಂದ ಮೇಲ್ಗಡೆ ಏನಿದೆ ಇದೇ ಕಲರ್ನ ನಾವೀಗ ತಗೋಬೇಕು ಥ್ರೆಡನ್ನು.
ಎರಡೆಳೆ.
ನಾವೀಗ ಎಮ್ಮಿಂಗ್ ಮಾಡೋದಕ್ಕೆ ಎರಡು ಎಳೆ ದಾರ ತೊಗೊಂಡಿದ್ದೀವಿ ಫ್ರೆಂಡ್ಸ್. ಅದನ್ನು ಸೂಜಿಯಲ್ಲಿ ಪೋಣಿಸ್ಕೊಂಡ್ಬಿಟ್ಟು ಯಾವ ರೀತಿ ಎಮ್ಮಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀವಿ. ಸೊ ಕೊನೆಯಲ್ಲಿ ಗಂಟನ್ನು ಹಾಕೋಬೇಕು.
ಹಾಕ್ಲಾ?
ಎರಡು ಎಳೆ ದಾರ ಯೂಸ್ ಮಾಡೋದ್ರಿಂದ ಫಾಲ್ ಅನ್ನೋದು ಗಟ್ಟಿಯಾಗಿ ಸುಮಾರು ವರ್ಷ ಬಾಳಿಕೆ ಬರುತ್ತೆ.
ಗಟ್ಟಿಯಾಗಿರುತ್ತೆ.
ಹಾಗಾಗಿ ಎರಡು ಎಳೆಯನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ಬನ್ನಿ ಈಗ ಹಾಕೋ ಮೆಥಡ್ ಹೇಗೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಫಸ್ಟು ಸ್ಟಾರ್ಟಿಂಗ್ ಈ ಕಡೆ ಸೈಡಿಂದ ಮಾಡ್ತಾಯಿದ್ದೀವಿ. ಫಸ್ಟ್ ಗಂಟೊಲ್ಗೆ ಏನಿದೆ ಅಲ್ಲಿ ಒಂದೆರಡು ಸಲ ಹಾಕಿಬಿಟ್ಟು ಗಂಟೊಲ್ಗೆನ ಹಾಕೋಬೇಕು. ನೆಕ್ಸ್ಟ್ ನಾವು ಈ ರೀತಿ ಹಾಕ್ಕೊತ ಹೋಗ್ಬೇಕು. ಕೆಳಗಡೆ ಏನು ಸೀರೆ ಇದೆ ಅದು ಒಂದು ಎಳೆ ಸಿಕ್ಕಾಕೊಂಡ್ರೆ ಸಾಕು. ಜಾಸ್ತಿ ಎಳೆ ಸೂಜಿ ಏರಿಸ್ಕೊಂಡ್ರೆ ದಪ್ಪ ಕಾಣುತ್ತೆ ಕೆಳಗಡೆ ಹೊಲಿಗೆ. ಅದಕ್ಕೆ ಒಂದು ಎಳೆಯಷ್ಟು ಸೀರೆ ಏನಿದೆ ಕೆಳಗಡೆ ಅದು ಸಿಗಾಕೊಂಡ್ರೆ ಸಾಕು ಸೂಜಿಗೆ. ನೋಡಿ ಫ್ರೆಂಡ್ಸ್, ಬೇಗನೆ ಆಗೋಗುತ್ತೆ. ಈ ರೀತಿ ರನ್ನಿಂಗ್ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಗ ಆಗುತ್ತೆ. ಸೊ ಇಲ್ಲಿ ಯೆಲ್ಲೋ ಕಲರ್ ಇರೋದ್ರಿಂದ ಅದು ಕಾಂಟ್ರಾಸ್ಟ್ ಕಲರ್ ದಾರ ಕಾಣಿಸ್ತಿದೆ. ಬೇಕು ಅಂದರೆ ನೀವು ಅಲ್ಲೂ ಕೂಡ ಯೆಲ್ಲೋ ಕಲರಿಂದ ಎಮ್ಮಿಂಗ್ ಮಾಡಿಕೊಂಡು ನೆಕ್ಸ್ಟ್ ನೀವು ಗ್ರೀನ್ ಕಲರಲ್ಲಿ ಎಮ್ಮಿಂಗ್ ಮಾಡ್ಕೋಬೋದು. ಸೊ ಈಗ ಸ್ಟಾರ್ಟಿಂಗ್ ನಾವು ಈ ರೀತಿ ಎಮ್ಮಿಂಗ್ ಮಾಡ್ತಾಯಿದ್ದೀವಿ. ಆಮೇಲೆ ಅದು ಮೆಥಡು ಚೇಂಜ್ ಆಗುತ್ತೆ, ತೋರಿಸ್ತೀನಿ ಯಾವ ರೀತಿ ಅಂತ. ಈ ಒಂದು ಎಡ್ಜ್ ಏನಿದೆ ಅಲ್ಲಿಂದ ನಾವು ಮೆಥಡು ಚೇಂಜ್ ಮಾಡ್ಕೊತೀವಿ ಫ್ರೆಂಡ್ಸ್.
ನೆಕ್ಸ್ಟು ಈ ಸೂಜಿ ಏನಿದೆ ಅದನ್ನು ಕೆಳಗಡೆಯಿಂದ ಮೇಲ್ಗಡೆ ಸೂಜಿನ ತಗೋಬೇಕು.
ಮೇಲೆ ತಗೋ, ಮೇಲೆ ತಗೋ.
ಮೇಲೆ ಸೂಜಿ ತಗೊಂಡ ನಂತರ ಈಗ ನಾವು ಇಡೀ ಸೀರೆ ಫಾಲ್ ಏನಿದೆ ಮೇಲ್ಗಡೆಯಿಂದಲೇ ನಾವು ಈ ರೀತಿ ಎಮ್ಮಿಂಗ್ ಮಾಡ್ತಾ ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ಅದು ಸೂಜಿ ಏನಿದೆ ದಾರದ ಹಿಂದ್ಗಡೆ ಸೂಜಿ ತೊಗೊಂಬಿಟ್ಟು ಒಂದು ಸಣ್ಣ ಚುಕ್ಕೆಯಷ್ಟು ದೂರ ನೋಡಿ, ಇದೇ ಮೆಥಡಲ್ಲೇ ಇಡೀ ಸೀರೆ ಹಾಕ್ಕೊತ ಹೋಗ್ಬೇಕು. ತುಂಬ ಸುಲಭವಾದ ವಿಧಾನನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಇದು ಅಷ್ಟು ಸುಲಭವಾಗಿ ಬಿಚ್ಚೋದಿಲ್ಲ ಫ್ರೆಂಡ್ಸ್, ಇದು ಗಂಟಾಗಿ ಇರುತ್ತೆ ನೋಡಿ. ತುಂಬ ಈಸಿಯಾಗಿ ಹಾಕೊತ ಹೋಗ್ಬೋದು. ಫಿನಿಶಿಂಗು ಕೂಡ ತುಂಬ ಚೆನ್ನಾಗೇ ಬರುತ್ತೆ, ಕಾಣೋದಿಲ್ಲ, ಅದು ಹಾಕಿರೋದೇ ಕಾಣೋದಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲ ಹಾಕಿರೋದು ನಿಮಗೆ ಗೊತ್ತಾಗ್ತಾ ಇಲ್ಲ, ಅಷ್ಟು ನೀಟಾಗಿ ಅದು ಫಿನಿಶಿಂಗ್ ಅನ್ನೋದು ಬಂದಿದೆ.
ಏಕ.
ಇಡೀ ಏನಿದೆ ಸೀರೆ ಇದೇ ಥರನೇ ನಾವೀಗ ಎಮ್ಮಿಂಗ್ ಮಾಡ್ತಾ ಹೋಗ್ತೀವಿ. ನೋಡಿ, ಇಲ್ಲಿ ರನ್ನಿಂಗ್ ಸ್ಟಿಚ್ ಥರ ಬರುತ್ತೆ ಇದು ಹೊಲಿಗೆ ಅನ್ನೋದೇನಿದೆ ರನ್ನಿಂಗ್ ಸ್ಟಿಚ್ ಥರ ಬಂದರೂ ಅದು ಬಿಚ್ಕೊಳೋದಿಲ್ಲ ಅಷ್ಟು ಈಸಿಯಾಗಿ, ಯಾಕಂದರೆ ಉಲ್ಟಾ ಸೂಜಿ ನಾವು ಹಾಕ್ತಾಯಿದ್ದೀವಿ. ನೋಡಿ, ಸೂಜಿನ ಹಿಂದ್ಗಡೆ ಒಂದು ಪಾಯಿಂಟಷ್ಟು ತೊಗೊಂಡು ಮುಂದ್ಗಡೆ ಸೂಜಿ ತೊಗೊತಾ ಇರೋದ್ರಿಂದ ಅದು ಬಿಚ್ಕೊಳ್ಳೋದಿಲ್ಲ. ರನ್ನಿಂಗ್ ಸ್ಟಿಚ್ ಆದರೆ ಬಿಚ್ಕೊಂಬಿಡುತ್ತೆ, ಹಿಂಗೆ ಎಳ್ಕೊತ ಹೋದರೆ ಬಂದುಬಿಡುತ್ತೆ. ಇದು ಬಿಚ್ಕೊಳ್ಳೋದಿಲ್ಲ, ಯಾಕಂದರೆ ಈ ದಾರದ ಹಿಂದ್ಗಡೆ ಸೂಜಿ ಹಾಕಿಬಿಟ್ಟು ಮುಂದ್ಗಡೆ ಸೂಜಿನ ತೊಗೊತಾ ಇರೋದ್ರಿಂದ ಅದು ಬಿಚ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಇದೇ ರೀತಿ ಇಡೀ ಸೀರೆ ಮಾಡಿಬಿಟ್ಟು ನಿಮಗೆ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀವಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.